ರಾಹುಲು, ಅವಳೇ ಕಣ ಹುಡುಗಿ, ಹೇಗಿದ್ದಾಳೆ? ತುಂಬ ಚೆನ್ನಾಗಿದ್ದಾಳಲ್ಲ?
ಹ್ಞೂನಮ್ಮ, ಹುಡುಗಿ ಅಂತೂ ನನಗೆ ತುಂಬ ಇಷ್ಟ ಆದ್ಲು, ತುಂಬ ಚೆನ್ನಾಗಿದ್ದಾಳೆ. ಹ್ಞೂ, ಚೆನ್ನಾಗಿದ್ದಾಳೆ ಅಮ್ಮ, ತುಂಬ ಇಷ್ಟ ಆಯಿತು ನನಗೆ. ನಮ್ಮ ಹುಡುಗನ್ಗಂತೂ ಹುಡುಗಿ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳಂತೆ. ನನಗೆ ತುಂಬ ಇಷ್ಟ ಆಗ್ಬಿಟ್ಲು ಕಣಪ್ಪ ಹುಡುಗಿ ಅಂತ ಹೇಳಿ ಹೇಳ್ತಾ ಇದ್ದಾನೆ ನನ್ನ ಮಗ. ನಿಮ್ಮ ಹುಡುಗಿನ ಒಂದ್ಸತಿ ಕೇಳಿಬಿಡ್ರಿ ಅಣ್ಣ.
ಗಗನ, ನಿನಗೆ ಇಷ್ಟ ಆದ್ನೆ ನಮ್ಮ ಹುಡುಗ? ಅಕ್ಕ, ಮಾವ ಸೂಪರ್ ಕಣೆ. ಹೇಳೆ ಅದೇನಂತ, ನಿನ್ನ ಮನ್ಸಲ್ಲಿ ಏನೈತೆ? ನಾನು ಅವತ್ತೇ ಹೇಳಿದ್ದೀನಪ್ಪ, ನಾನು ಇಂಥವರೇ ಬೇಕು ನನಗೆ, ಅಂಥವರೇ ಬೇಕು ಅಂತ ನಾನು ಕೇಳಲ್ಲ. ಒಟ್ಟಿನಲ್ಲಿ ನನ್ನ ಜೀವನ ಚೆನ್ನಾಗಿದ್ದರೆ ಸಾಕು. ನೀವು ಒಪ್ಪಿರೋ ಅಂಥ ಹುಡುಗನ ನಾನು ಮದುವೆ ಆಗ್ತೀನಿ. ನೀವು ಯಾವ ಹುಡುಗನ ತೋರಿಸಿ ಇಂಥ ಹುಡುಗನ ಮದುವೆ ಆಗ್ಬೇಕು ಕಣಮ್ಮ ಅಂತ ಹೇಳ್ತೀರೋ ಆ ಹುಡುಗನೇ ಮದುವೆ ಆಗ್ತೀನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪನ ಮಾತು ಮೀರಲ್ಲ. ಈ ಹುಡುಗ ಅಲ್ಲ ಅಂದರೆ ನೀನು ಇನ್ನು ಯಾವ ಹುಡುಗನಾದ್ರೂ ತೋರಿಸಿದ್ರು ನಾನು ಅಷ್ಟೇ ಕಣಪ್ಪ, ಹೇಳೋದಷ್ಟೇ. ನಮ್ಮಪ್ಪ ನಮ್ಮ ಋತು ಅಕ್ಕ ಒಪ್ಪಿರೋ ಹತ್ರನೇ ನನ್ನ ಮದುವೆ ಆಗೋದು. ಗೊತ್ತು ಅವರಿಬ್ಬರು ನನ್ನ ಜೀವನ ಚೆನ್ನಾಗಿರೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಅವರು ಒದ್ದಾಡ್ತಾ ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಮ್ಮಪ್ಪ ನಮ್ಮ ಋತು ಅಕ್ಕ ಒಪ್ಪಿದ್ರೆ ನನಗೂ ತುಂಬಾ ಇಷ್ಟ, ಅವ್ರಿಗಿಷ್ಟ ಆದರೆ ನನಗೂ ತುಂಬಾ ಇಷ್ಟ.
ಅಲ್ಲ, ಅವರು ಒಪ್ತಾರೆ, ನಿಮ್ಮ ಮನಸ್ಸಲ್ಲಿರೋದು ನೀವು ಮಾತಾಡಬೇಕು. ಯಾಕಂದರೆ ಅವರು ಹೇಳ್ತಾರೆ, ಅವ್ರಿಗಿಷ್ಟ ಆಗುತ್ತೆ. ಇವಾಗ ನಮ್ಮ ಋತು ಅಕ್ಕ ನಮ್ಮೂರಲ್ಲೇ ಇದ್ದಾರೆ, ಅವ್ರಿಗಿಷ್ಟ ಆಗುತ್ತೆ. ನಿಮಗೆ ನಿಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೆ ಅದನ್ನು ಹೇಳ್ಬೇಕು. ನಿಮ್ಗಿಷ್ಟ, ಬೇರೆಯವರು ಇಷ್ಟ ಆದರೆ ನನಗಿಷ್ಟ ಅಂತ ಹೇಳ್ಬಾರ್ದು. ನಮ್ಮ ಇಷ್ಟದಂತೆ ನಾವು ಬದುಕಬೇಕು ಯಾವತ್ತೂ. ಇಲ್ಲ ಮತ್ತೆ ನಾವು ಅವತ್ತು ನಾನು ಅವತ್ತು ಒಪ್ಪಲಿಲ್ಲ, ನಮ್ಮಪ್ಪ ನಮ್ಮಮ್ಮ ಒಪ್ಪಿರೋ ಹತ್ರ ಮದುವೆ ಆದೆ ನಾನು ಅನ್ನೋ ಮಾತು ಬೇಡ. ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳಿ.
ಅಂತಾಳಲ್ಲ ಕಣಪ್ಪ ಹುಡುಗಿ, ನಮ್ಮ ಅಪ್ಪ ನಮ್ಮಮ್ಮ ಹೆಂಗೆ ಮಾಡಿರು, ನಮ್ಮಪ್ಪ ಹೆಂಗೆ ಮಾಡ್ತು ಅಂಬ ಅಂತ ಹುಡುಗಿ ಅಲ್ಲ ಕಣಪ್ಪ, ಎಲ್ಲರ ಥರ ಅಲ್ಲ. ಈಗಳಪ್ಪ ಊರಾಗ ಯಾರನ್ನಾದ್ರೂ ಕೇಳ್ಕೊ ಬಾ, ನಮ್ಮ ಗಗನನ ಬಗ್ಗೆ ಯಾರಾದ್ರೂ ಒಂದು ಕೆಟ್ಟದಾಗಿ ಹೇಳವ್ರೆ ಅಂದ್ರೆ ಈಗ ಆಗ್ದಿಲ್ದವ್ರು ಯಾರಾದ್ರೂ ಇರ್ತಾರೆ ಬಿಡು, ಹಾಂ ಕೆಟ್ಟದಾಗೆ ಮಾತಾಡೋ ಅಂಥವ್ರು ಇದ್ದೇ ಇರ್ತಾರೆ ಊರಂದ್ಮೇಲೆ. ನಮ್ಮ ಗಗನ ಮಾತ್ರ ಈಗಳಪ್ಪ ಒಬ್ರು ತಾಗ ಒಂದು ಹೆಸರು ಹಿಂಗೆ ಇಕ್ಸ್ಕೊಂಡಿಲ್ಲ ಇಂಥ ಹುಡುಗಿ ಅಪ್ಪ ಅಂತ ಹೇಳಿ ಬೆಳ್ಳಿ ತೋರಿಸಿ ಯಾರು ತಗೊಂಬಂದು ಮಾತಾಡಿಲ್ಲ. ಇವತ್ತು ಇಷ್ಟು ಗೌರವಾಗಿ ಇಷ್ಟು ವರ್ಷ ಆದ್ರೂ ಮನೆಯಾಗ ಅವಳ ಕೆಲಸ ಆಯಿತು, ಅವಳಾತು. ಒಬ್ರನ್ನ ಮಾತಾಡ್ಸಿದಳು ಎಷ್ಟು ಜನ ಅಲ್ಲಿ ಮನೆ ಮುಂದೆ ಜಗಳ ಮಾಡ್ಕೊಂತ ಇದ್ದಾರೆ ಅಂದ್ರೆ ಅವಳು ಗೊತ್ತಿರಲಿಲ್ಲ. ಅವಳ ಬಗ್ಗೆ ಅವಳ ಸುದ್ದಿಗೆ ಯಾರಾದರೂ ಬಂದವ್ರೆ ಅಂದ್ರೆ ಮಾತ್ರ ಅವಳು ಮಾತಾಡ್ತಿದ್ದಷ್ಟೇನೆ. ಎಷ್ಟು ಜನ ಎಷ್ಟು ಒಯ್ದಾಡ್ತಾ ಇದ್ದಾರೆ ಅಂದ್ರೆ ಏನೇ ಗಲಾಟೆ ಆಗ್ತೈತೆ ಅಂದ್ರೆ ಬಂದು ಹಿಂಗೆ ಹೊರಗೆ ಬೀದಿಲಿ ನಿಂತ್ಕೊಂಡು ನೋಡ್ದವಳಲ್ಲ ಅಂತ ಹುಡುಗಿ ಇವತ್ತು ಇವಳು. ನನ್ನ ಮನಸ್ಸಲ್ಲಿ ಏನೂ ಇಲ್ಲ, ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ ಹುಡುಗ.
ನೋಡಪ್ಪ, ನನ್ನ ಮಗಳೂ ಒಪ್ಕೊಂಡವಳೆ. ಇನ್ನು ಮಾತಾಡ್ಕೊಂಡು ನಿಮ್ಮ ಕಡೆಗ್ಲಾರು ನಿಮ್ಮ ಯಾರನ್ನ ಕರ್ಕೊಂಬರೋದಿದ್ರೆ ಕರ್ಕೊಂಬರ್ರಿ, ನಾವು ಒಂದು ಸತಿ ಬರ್ತೀವಿ. ನಾವು ಒಂದು ಸತಿ ಬಂದು ನಾವು ನಿಮ್ಮ ಮನೆ ನೋಡ್ತೀವಿ. ನೋಡಿ ಅದೇನೋ ಒಳ್ಳೆ ದಿನ ನೋಡ್ಕೊಂಡು ಮಾಡೋಕ್ಕಾಗುತ್ತೆ.
ಸರಿ ಆಯ್ತು ಹೇಳು ಋತು, ನೀವು ಒಂದಿನ ಬರ್ರಿ ಅಣ್ಣ. ನಿಮ್ಮ ಕಡೆಗಳನ್ನ ಯಾರನ್ನ ನಿಮ್ಮ ಅಕ್ಕ ತಂಗಿಯರು ಯಾರನ್ನ ನಿಮ್ಮ ಅಣ್ಣ ತಮ್ಮಗಳು ಯಾರಾದರೂ ಇರ್ತಾರಲ್ಲ, ಯಾರನ್ನಾದ್ರೂ ಕರ್ಕೊಂಡು ನೀವು ಒಂದಿನ ಬರ್ರಿ ನಮ್ಮ ಮನೆಗೆ. ಆಮೇಲೆ ನಾವು ನಮ್ಮ ಅಕ್ಕ ತಂಗಿಯರ್ನ ಒಂದಿನ ಕರ್ಕೊಂಡು ನಾವು ಒಂದ್ಸತಿ ಬರ್ತೀವಿ. ಅವರು ನೋಡಲಿ, ಅವರು ಬಂದು ನೋಡಿದ್ಮೇಲೆ ಆಮೇಲೆ ಒಂದಿನ ಒಳ್ಳೆ ದಿನ ನೋಡ್ಕೊಂಡು ಫಿಕ್ಸ್ ಮಾಡ್ಕೊಂಬಕ್ಕಾಗುತ್ತೆ. ಸರಿ ಆಯ್ತು ಹೇಳು. ಹಾಂ, ಹಂಗೆ ಮಾಡೋಕ್ಕಾಗುತ್ತೆ ಅತ್ತೆ. ಹಾಂ, ಬನ್ನಿ ಊಟ ಮಾಡಿ ಬನ್ನಿ, ಕೈ ತೊಳ್ಕೊಂಡು ಅಡುಗೆ ಮಾಡಿದ್ದೀವಿ, ಊಟ ಮಾಡಿ ಬರ್ರಿ. ಅಯ್ಯೋ, ಅಡುಗೆ ಎಲ್ಲ ಮಾಡೋಕ್ಕೆ ಯಾಕೆ ಹೋದ್ರಿ, ಸಾಕು ಕಾಫಿ ಟೀ ಕೊಟ್ಟು ಕಳ್ಸೋದ. ಹಾಂ, ಏನು ಬೇಡ ಸುಮ್ಮನಿರು. ಹಾಂ, ಏನು ಬೇಡ ಋತು, ಊಟ ಬೇಡ ಸುಮ್ಮನಿರು.
ನೆಂಟರು ಬರ್ತಾರೆ ಅಂತಲೇ ಅಡುಗೆ ಮಾಡಿದ್ದೀವಿ ನಾವು, ಪಾಯಸ ಅನ್ನ ಸಾರು ಮಾಡಿದ್ದೀವಿ, ಬರ್ರಿ ಊಟ ಮಾಡಿ ಬರ್ರಿ. ಈಗ ನಮಗೆ ಮನೆ ಬಾಗ್ಲಿಗೆ ಬಂದವ್ರನ್ನ ಹಂಗೆ ಕಳಿಸ್ಬೇಕಂದ್ರೆ ಇಷ್ಟ ಆಗಲ್ಲ. ಮೊನ್ನೆ ಬಂದಾಗ್ಲೇ ನನಗೆ ಏನೂ ಮಾಡಲಿಲ್ವಲ್ಲಪ್ಪ ಋತಮ್ಮ, ಏನೋ ಒಂದೆರಡು ಬೋಂಡ ನಾನು ಹಾಕ್ಬೇಕಾಗಿತ್ತು ಅಂತ ನಾನು ನಮ್ಮ ಋತಮ್ಮಂತಾಗಿ. ಇಲ್ಲ ಕಣ್ ಬಸಣ್ಣ ಮಾಮ ಬಿಡು, ಅವರು ಅರ್ಜೆಂಟ್ನಾಗೆಲ್ಲ ಬಂದಿದ್ರು ಹೋದ್ರು ಅಂತ. ನನಗೆ ಅವತ್ತೇ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಯಾತು ಮಾಡಲಿಲ್ವಲ್ಲಪ್ಪ, ಬಂದು ಅದೇ ಹೋಗ್ಬಿಟ್ರು ಅಂತ ಅನ್ನಿಸ್ತು ನನಗೆ.
ನೀವು ಬರ್ತೀರಾ ಅಂತಲೇ ಅಲ್ಲ ಹಬ್ಬದ ಅಡುಗೆ ಮಾಡೈತೆ, ಊಟ ಮಾಡ್ರಿ ಕೈ ತೊಳ್ಕೊಂಡು. ನಾನು ಈ ಏನೋ ಮಾತಾಡಬೇಕು ಅಪ್ಪ, ಮಾತಾಡ್ಬೋದಾ ಋತು ಅಕ್ಕ?
ಮಾತಾಡಮ್ಮ, ಅದೇನು?
ನನ್ನ ಮಗ ಅದು ಕೇಳಿದ್ದು, ನಿನ್ನ ಮನಸ್ಸಲ್ಲಿ ಏನೇ ಇದ್ರೂ ಮಾತಾಡ್ಬಿಡಮ್ಮ. ಏನಿದ್ರು ಮಾತಾಡ್ಬಿಡು, ಡೈರೆಕ್ಟಾಗಿ ಮಾತಾಡ್ಬಿಡು, ಏನಿದ್ರು ಹೇಳ್ಬಿಡು, ಹಿಂಗೈತೆ ಹಿಂಗೆ ಇಂಥದೇ ಅಂತ ಹೇಳಿ ನಮಗೇನು ಬೇಜಾರಿಲ್ಲ, ಯಾವುದು ಬೇಜಾರಿಲ್ಲ ಕಣಮ್ಮ. ಒಟ್ನಲ್ಲಿ ಮನಸ್ಸಲ್ಲಿ ಇಟ್ಕೋಬಾರ್ದು, ಯಾವುದೇ ಆಗಲಿ ಹೇಳ್ಬಿಡ್ಬೇಕು. ನನ್ನ ಮನಸ್ಸಲ್ಲಿ ಏನೈತೆ ಇಂಥದೈತೆ ಅಂತೇಳಿ ಬಾಯಿ ಬಿಟ್ಟು ಮಾತಾಡ್ಬಿಡ್ಬೇಕು, ಯಾವ ವಿಷಯದಲ್ಲೇ ಆಗಲಿ ಹೇಳು ಮಾತಾಡ್ಬಿಡ್ಬೇಕು, ಮನಸ್ಸಲ್ಲಿರೋದನ್ನ ತೆಗ್ದಾಕ್ಬಿಡ್ಬೇಕು. ಹೇಳಮ್ಮ ಅದೇನು?
ಅದೇ ಕೇಳೋಣ ಅಂತ ಇದ್ದೆ ನಾನು, ಕೇಳಬೇಕು ಆ ಹುಡುಗಿ ಹತ್ರ ಕೇಳಬೇಕು ಅಂತಿದ್ದೆ. ಹೇಳಮ್ಮ, ನಿನ್ನ ಮನ್ಸಿಗೆ ಏನಿದ್ರು ಹೇಳ್ಬಿಡು.
ನನಗೆ ಈ ಮದುವೆ ಆಗೋಕ್ಕೆ ಎಲ್ಲ ಒಂದು ಕಡೆಗೆ ಬೇಜಾರನೂ ಐತೆ, ತುಂಬ ಬೇಜಾರಾಗ್ತೈತೆ ನನಗೆ ಮದುವೆ ಆಗೋದಕ್ಕೆ.
ಅಯ್ಯೋ ಯಾಕೆ ಇವಾಗ ತಾನೇ ತುಂಬ ಇಷ್ಟ ಐತೆ ಅಂತ ಹೇಳಿದ್ರಿ, ಇವಾಗಲೇ ತುಂಬ ಬೇಜಾರು ಅಂತ ಹೇಳ್ತಾ ಇದ್ರಾ?
ಯಾಕೆ ಗಗನಕ್ಕ ಏನೈತೆ, ಯಾಕೆ ಈ ರೀತಿ ಹೇಳ್ತಾ ಇದೀಯಾ? ಯಾಕೆ ಗಗನ ಇಷ್ಟೊತ್ತು ಗಂಟ ಇಷ್ಟ ಐತೆ ಅಂತ ಇವಾಗ ತುಂಬ ಬೇಜಾರಾಗ್ತೈತೆ ಅಂತ ಹೇಳ್ತಾ ಇದೀಯ, ಯಾಕಮ್ಮ? ನನಗೆ ತುಂಬ ಬೇಜಾರಾಗ್ತೈತೆ, ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಹೇಳಮ್ಮ, ಏನು ಭಯ ಪಟ್ಕೋಬೇಡ, ಏನಿದ್ರು ಹೇಳ್ಬಿಡು, ಯಾಕೆ ಬೇಜಾರಾಗ್ತೈತೆ? ಬೇಜಾರಾಗಂಗಿದ್ರೆ ಇಲ್ಲೋಡಮ್ಮ, ನಿನ್ನ ಮನಸ್ಸಿಗೆ ಸಂತೋಷ ಆಗಬೇಕು, ನೀನು ಚೆನ್ನಾಗಿರ್ಬೇಕು, ಯಾರೇ ಆಗಲಿ ಸಂತೋಷವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಅವ್ರಿಗೆ ಆಸೆ ಇರುತ್ತೆ. ಅವ್ರ ಖುಷಿ ನೀ ಖುಷಿಯಾಗಿರ್ಬೇಕು. ಈಗ ನಮ್ಮ ಖುಷಿ ನಮಗೆ ದೊಡ್ಡದು. ಹಂಗೆ ನೀನು ಮನಸ್ಸಲ್ಲಿ ಏನು ಇಟ್ಕೋಬೇಡ, ನೀನು ಖುಷಿಯಾಗಿರ್ಬೇಕಂತ. ಬೇಜಾರಾಗ ಅಂಥದ್ದು ವಿಷಯ ಏನಾಗೈತೆ, ಬೇಜಾರಾಗ ಅಂಥದ್ದು ಏನೈತೆ, ಅದಕ್ಕೇನು ಕಾರಣ ಎಲ್ಲ ಹೇಳ್ಬಿಡಮ್ಮ. ಹೇಳಮ್ಮ ಅದೇನು?
ಏನು ಗಗನ ಹಿಂಗೆ ಮಾತಾಡ್ತಾ ಇದೆಯಲ್ಲ, ನಿನಗೆ ಗೊತ್ತಾಗಲ್ವಾ? ಹಾಂ, ಇಷ್ಟೊತ್ತು ಗಂಟ ಸುಮ್ಮನಿದ್ದು ಇವಾಗ ಹಿಂಗೆ ಮಾತಾಡ್ತಾ ಇದೆಯಲ್ಲ, ಏನು ನೀನು ಹೇಳ್ಬಿಡು, ಏನು ಹೇಳು ಅದೇನಂತ?
ಏನಿಲ್ಲ, ನನ್ನ ತಮ್ಮನ ಮದುವೆ ಆಗಿಲ್ಲ, ಇವಾಗ ನಮ್ಮ ಮನೆಯಲ್ಲಿ ಮಾಡಿಕ್ಕವ್ರು ಯಾರೂ ಇಲ್ಲ. ನಮ್ಮಪ್ಪ ನಮ್ಮಮ್ಮನ ನೋಡ್ಕೊಳ್ಳೋಕ್ಕೆ ಅಲ್ಲ, ನನ್ನ ತಮ್ಮನೂ ನಮ್ಮಪ್ಪನೂ ನೋಡ್ಕೊಂಬಕ್ಕೆ ಯಾರೂ ಇಲ್ಲ, ನಮ್ಮಮ್ಮ ಇಲ್ಲ. ನಮ್ಮಮ್ಮ ಇದ್ದಿದ್ರೆ ನನಗಿವಾಗ ಅಷ್ಟು ಏನೂ ಅನ್ನಿಸ್ತಿರ್ಲಿಲ್ಲ. ಇವಾಗ ನನ್ನ ತಮ್ಮಂಗೂ ನಮ್ಮ ಅಪ್ಪಗೂ ಅಡುಗೆ ಮಾಡಿಕ್ಕಾರ ಯಾರು, ನಮ್ಮ ಮನೆ ನೋಡ್ಕೊಂಬಾರ ಯಾರು, ನಮ್ಮ ಮನೆಯಾಗೆಲ್ಲನ ಅಂತ ಅದು ಬೇಜಾರಾಗ್ತೈತೆ. ನನ್ನ ಮದುವೆ ಆಗೋದ್ರೆ ನಮ್ಮ ಅಪ್ಪನೂ ನನ್ನ ತಮ್ಮನೂ ಯಾರು ನೋಡ್ಕೊಂತಾರೆ ಅನ್ನೋದೊಂದು ಬೇಜಾರೈತೆ.
ಇಷ್ಟೇ ನನಗೆ ಭಯವಾದಂಗಾತು, ಯಾಕಪ್ಪ ಈ ಹುಡುಗಿ ಹಿಂಗೆ ಹೇಳುತ್ತೆ ಹಂಗಾತು. ಇವಾಗ ಅವ್ರ ಅಮ್ಮ ಇಲ್ವಲ್ಲ ಇವನೇ ರಾಹುಲು, ಅದಕ್ಕೆ ಅವಳು ಅದನ್ನ ಯೋಚನೆ ಮಾಡ್ತಾ ಇದ್ದಾಳೆ, ನಾನು ಹೋದ್ರೆ ನಮ್ಮ ಅಪ್ಪನಿಗೂ ನನ್ನ ತಮ್ಮಂಗೂ ಯಾರು ಅಡುಗೆ ಮಾಡಿಕ್ತಾರೆ, ಯಾರು ನೋಡ್ಕೊಂತಾರೆ ಅಂತ. ಅದಕ್ಕೆ ನಾನೊಂದು ಕಂಡೀಷನ್ ಹಾಕ್ತೀನಿ, ಒಂದು ವರ್ಷದ ಗಂಟ ನನ್ನ ತಮ್ಮನ ಮದುವೆ ಆಗೋವರೆಗೂ ಒಂದು ವರ್ಷದ ಗಂಟ ನಾವು ಓಡಾಡ್ಕೊಂಡು ಇರ್ತೀವಿ, ಇಲ್ಲೂ ಅಲ್ಲೂ ಕೂಡ ಇರ್ತೀವಿ, ಇಲ್ಲೇ ಇರಬೇಕು ಅಂತೇಳಿ ನನಗೆ ಕಂಡೀಷನ್ ಹಾಕೋದಾಗಲಿ ಅದೇ ಒಂದು ವರ್ಷ ನನ್ನ ತಮ್ಮನ ಮದುವೆ ಆಗೋವರೆಗೂ, ಒಂದು ಮದುವೆ ಆಗ್ಬಿಟ್ರೆ ನಮ್ಮ ಮನೆಗೆ ಒಂದೊಳ್ಳೆ ಹೆಣ್ಣು ಬಂದುಬಿಟ್ರೆ, ಒಂದೊಳ್ಳೆ ಹುಡುಗಿ ತಗೊಂಬಂದು ನನ್ನ ತಮ್ಮನಿಗೆ ಮದುವೆ ಮಾಡಿ, ನೀವು ಎಲ್ಲ ಮುಂದೆ ನಿಂತ್ಕೊಂಡು ಮದುವೆ ಮಾಡಬೇಕು. ಮದುವೆ ಮಾಡಿದ ಮೇಲೆ ನನ್ನ ತಮ್ಮನ ಹೆಂಡ್ತಿ ಇದ್ರೆ ಇಟ್ಟರೆ ನಮ್ಮ ಅಪ್ಪನೂ ನೋಡ್ಕೊಂತಾಳೆ, ಆಮೇಲೆ ನಾನು ಹೆಂಗೋ ನೆಮ್ಮದಿಯಾಗಿ ನಿಮ್ಮ ಮನೇಲಿ ಇರ್ತೀನಿ. ಇವಾಗ ಒಂಥರ ನನ್ನ ಮನಸ್ಸಲ್ಲಿ ಬೇಜಾರು. ನನಗೊಂಥರ ಎಲ್ಲ ಕಡೆಗೂ ಖುಷಿ ಆದರೂ ಎಲ್ಲ ಒಂದು ಕಡೆಗೆ ನನಗೆ ದುಃಖ ಅನ್ನೋದೈತೆ. ಅದಕ್ಕೆ ನನ್ನ ತಮ್ಮನ್ನು ನಮ್ಮ ಅಪ್ಪನ ಯಾರು ನೋಡ್ಕೊಂತಾರೆ ಅನ್ನೋದೊಂದು ನನ್ನ ಮನಸ್ಸಿನಾಗೆ ದುಃಖ ಐತೆ.
ಸರಿ ಆಯ್ತು ಬಿಡಮ್ಮ. ಹ್ಞೂ, ಈಗ ಒಂದು ವರ್ಷದ ತನಕ ಇಲ್ಲೂ ಅಲ್ಲೂ ಕೂಡ ಓಡಾಡ್ಕೊಂಡು ಈಗ ಅಲ್ಲಿಗೆ ಯಾವಾಗನ ಬರ್ರಿ, ಇಲ್ಲೇ ಇದ್ಬಿಡಿ ಸ್ವಲ್ಪ ದಿನ ಅಷ್ಟೇನೆ. ಹ್ಞೂ, ಈಗ ನಮಗೂ ಇರೋನೊಬ್ಬ ಮಗ, ಒಂದು ವರ್ಷದ ತನಕ ನಿನ್ನ ತಮ್ಮನ ಮದುವೆ ಆಗೋ ತನಕ ಇದ್ದು ಬಿಡ್ರಿ ಅಲ್ಲೇನಾ ಅಕ್ಕ? ಇವಾಗ ಯಾಕೆ ಸುಮ್ಮನೆ ಇವಾಗ ಒಂದು ವರ್ಷದ ತನಕ ಇಲ್ಲೂ ಅಲ್ಲೂ ಕೂಡ ಓಡಾಡ್ಕೊಂಡು ಇರ್ರಿ.
ಹೀಗೆ ಬರ್ತೀನಿ ಒಂದು ದಿವಸಕ್ಕೂ. ಈಗ ಯಾವಾಗತ್ತಾದರೂ ಸಾಯಂಕಾಲ ಟೈಮ್ ಬಂದು ಏನಾನ ಸಾಂಬಾರು ಅನ್ನ ಮಾಡಿಟ್ಟದು, ನಮ್ಮಪ್ಪ ಅನ್ನ ಮುದ್ದೆ ಮಾಡ್ಕೊಂಬತ್ತೆ, ಸಾಂಬಾರು ಏನಾನ ಮಾಡಿಕ್ಕದು, ಬಟ್ಟೆ ತೊಳೆಯೋದಿದ್ರೆ ಬಟ್ಟೆ ತೊಳೆದಿಕ್ಕೋದು, ಮನೆಗೆಲ್ಲ ನೆಲ ಒರೆಸೋದು, ಎಲ್ಲ ಕ್ಲೀನ್ ಮಾಡೋದು, ಒಟ್ಟಿನಲ್ಲಿ ಯಾವಾಗ ಒಂದು ದಿವಸ ಬಿಟ್ಟು ಒಂದು ದಿವಸ ಬರೋದು, ಒಂದು ಏನಾದರೂ ಮಾಡಿಕ್ ಹೋಗೋದು, ಹಂಗೆಲ್ಲ ಮಾಡ್ತೀನಿ. ಅದಕ್ಕೇ ನಾನು ಅದನ್ನು ಹೇಳಿದೆ. ಆ ಕಂಡೀಷನ್ನು ನನಗೆ ಈಗ ಒಂದು ಕಂಡೀಷನ್ ನನಗೆ ಇತ್ತು, ಅದನ್ನು ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ.
ಸರಿ ಆಯ್ತು ಹೇಳು. ಹ್ಞೂ, ಬರ್ತಾ ಹೋಗ್ತಾ ಇರ್ಮಂತೆ, ನಾನು ಬರ್ತಾ ಇರ್ತೀನಿ ಸ್ವಲ್ಪ ದಿನ ನಿನ್ನ ತಮ್ಮನ ಮದುವೆ ಆಗೋವರೆಗೂ. ಹ್ಞೂ ಸರಿ ಆಯಿತು ಅಕ್ಕ, ಋತು ಅಕ್ಕ, ಹಾಗೆ ಆಗಲಿ. ಹ್ಞೂ, ಬರ್ತಾ ಹೋಗ್ತಾ ಇರ್ತೀವಿ.
ನಮ್ಮ ಮನೇಲಿ ನಮ್ಮಮ್ಮ ಇದ್ದಿದ್ರೆ ನಾನು ಯೋಚನೆ ಮಾಡ್ತಿರ್ಲಿಲ್ಲ. ಇವಾಗ ನನಗೆ ತುಂಬ ಒಂಥರ ಬೇಜಾರಾಗುತ್ತೆ. ಇವಾಗ ಈ ರೀತಿ ನಮ್ಮ ಅಪ್ಪನಿಗೆ ಯಾರು ನೋಡ್ಕೊಂತಾರಪ್ಪ ಅಂತೇಳಿ ಬೇಜಾರು ಅಷ್ಟೇ. ನೀವೆಲ್ಲ ಅದಕ್ಕೆ ಒಪ್ಕೊಂಡು ನಾನು ಅದಕ್ಕೆ ಇವಾಗಲೇ ಹೇಳ್ಬಿಡ್ಬೇಕು ಅಂತ, ನಾನು ಇಲ್ಲಾಂದ್ರೆ ಇನ್ನೂ 2 ವರ್ಷ ಆಗಬಾರ್ದು ಅಂತಿದ್ದೆ. ಒಳ್ಳೆ ಮನೆ ಸಿಕ್ಕಿದ ಮೇಲೆ ನಾನು ಅದನ್ನು ರಿಜೆಕ್ಟ್ ಮಾಡಬಾರ್ದು, ಒಳ್ಳೆ ಹುಡುಗ ಸಿಕ್ಕಿದ ಮೇಲೆ ಅಂತೇಳಿ ಅದಕ್ಕೆ ನಾನು ಈ ರೀತಿ ಯೋಚನೆ ಮಾಡಿದ್ದೀನಿ. ಸರಿ ಆಯ್ತು ಬಿಡು. ಋತಮ್ಮ ಇರ್ತಾಳೆ, ಈಗ ನೀನು ಒಂದಿನ ಬರ್ತಾ ಹೋಗ್ತಾ ಇರು. ಒಂದಿನ ಎರಡು ದಿನ ಬಿಟ್ಟು ಹಿಂಗೆ ಬಂದು 2 ದಿನಕ್ಕೂ 3 ದಿನಕ್ಕೂ ಹಿಂಗೆ ಬರ್ತಾ ಹೋಗ್ತಾ ಇರು. ಏನು ಹತ್ರ ಊರೇನು ದೂರ ಇಲ್ಲ ಅಷ್ಟೇ. 2-3 ದಿನಕ್ಕೂ ಹಿಂಗೆ ಬಾ, ಇಲ್ಲಿ ಋತು ಬೇರೆ ಇರ್ತಾಳಲ್ಲ, ನೋಡ್ಕೊಂತಾಳೆ, ಹೆಂಗ ಮಾಡ್ಕೊಂತಾರೆ. 2-3 ದಿವಸಕ್ಕೂ ಬರ್ತಾ ಹೋಗ್ತಾ ಇರು. ನಿನ್ನ ತಮ್ಮನ ಮದುವೆ ಆಗತ್ತಕ ಬರ್ತಾ ಹೋಗ್ತಾ ಇರಮ್, ಬೇಡ ಇಲ್ಲೇ ಇರೋದಾದ್ರೆ ಇಲ್ಲೇ ಇದ್ಬಿಡ್ರಿ ಒಂದು ವರ್ಷ ತಕ. ನಮ್ಮ ಮನೆಗೇನೆ ಯಾವಾಗನ ಬರ್ತಾ ಹೋಗ್ತಾ ಇರ್ರಿ, 2-3 ದಿನಕ್ಕೂ ನಮ್ಮ ಮನೆಗೆ ನೀವು ಬರ್ರಿ ಅಷ್ಟೇನೆ. ಇಲ್ಲೇ ಇದ್ಬಿಡ್ರಿ, ಗಂಡ ಹೆಂಡ್ತಿ ಅವ್ನ ಮದುವೆ ಆಗತ್ತಕನ. ನಮ್ಮ ಮನೆಗೇನೆ ಈಗ ನಾವೇ ನಿನ್ನ ದಿಮ್ಗಿದೀವಿ, ಮಾಡ್ಕೊಂಡು ಉಣ್ತೀವಿ, ಹೋಗ್ತೀವಿ, ಡ್ಯೂಟಿಗೆ ಹೋಗ್ತೀವಿ. ಈಗ ನಮ್ಮ ಮನೆಗೆ ಏನು ಅಂಥದ್ದೇನಿಲ್ಲ, ಇಲ್ಲೇ ಇದ್ಬಿಡ್ರಿ, ಇಲ್ಲ ಅಂದ್ರೆ ಅಷ್ಟೇನೆ. ಅವ್ನ ಮದುವೆ ಆಗೋವರೆಗೂ ಇಲ್ಲೇ ಇದ್ದು ನೋಡ್ಕೊಂಡು ಎಲ್ಲ ಅವ್ನಿಗೆ ಮದುವೆ ಮಾಡಿ ಎಲ್ಲ ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಬರೀರಿ ಅಂತೆ. ಹಂಗೆ ಮಾಡ್ರಿ, ಇಲ್ಲಾಂದರೆ ಅಲ್ಲಿಗಾದರೂ ಓಡಾಡ್ರಿ, ಇಲ್ಲಿಗಾದರೂ ಓಡಾಡ್ರಿ, ನಿಮ್ಮ ಇಷ್ಟ.
ಆಯಿತು, ಹಂಗೆ ಮಾಡ್ತೀವಿ, ನೋಡೋಣ ಹೆಂಗಾಗುತ್ತೋ ಹಂಗೆ. ಇಲ್ಲಿಗಾದರೂ ಓಡಾಡ್ಕೊಂಡಿರ್ತೀವಿ, ಇಲ್ಲಾಂದರೆ ಅಲ್ಲಿಗಾದರೂ ಓಡಾಡ್ಕೊಂಡಿರ್ತೀವಿ.
ಸರಿ ಆಯ್ತು ಹೇಳು. ಹ್ಞೂ ಋತು ಅಕ್ಕ, ಹುಡುಗಿ ಹತ್ರ ನಾನು ಸ್ವಲ್ಪ ಮಾತಾಡಬೇಕು, ಹುಡುಗಿ ಹತ್ರ ಮಾತಾಡ್ಲಾ?
ಸರಿ ಆಯಿತು, ಮಾತಾಡೋಗಪ್ಪ. ಹ್ಞೂ, ಹೋಗೋಗನ, ಮಾತಾಡ್ತಾನಂತೆ, ಇಬ್ಬರು ಮಾತಾಡ್ರಿ ಅದೇನು. ಹ್ಞೂ, ಮಾತಾಡೋಗಪ್ಪ, ಮಾತಾಡೋಗು ಹೋಗು. ಪಾಪ ಅವ್ರ ಅಪ್ಪನ ಬಗ್ಗೆ ಅವ್ರ ತಮ್ಮನ ಬಗ್ಗೆ ಎಷ್ಟೆಲ್ಲ ಯೋಚನೆ ಮಾಡ್ತಾಳೆ, ತುಂಬ ಬೇಜಾರಾಗುತ್ತೆ. ನೋಡಿ ಈ ವಯಸ್ಸಿಗೆ ಎಷ್ಟು ಯೋಚನೆ ಮಾಡ್ತಾ ಇದ್ದಾಳೆ ನಿಜವಾಗ್ಲೂ. ಅಲ್ಲ ನೋಡಿ, ನಾನು ಹೋದರೆ ನಮ್ಮಪ್ಪ ನನ್ನ ತಮ್ಮನ ಯಾರು ನೋಡ್ಕೊಂತಾರೆ ಅಂತ ಎಷ್ಟು ಆಳವಾಗಿ ಯೋಚನೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಅಲ್ಲೂ ಇಲ್ಲೂ ಕೂಡ ಓಡಾಡ್ಕೊಂಡಿರ್ರಿ ಒಂದು ಸ್ವಲ್ಪ ದಿನ ಅವ್ನ ಮದುವೆ ಆಗೋವರೆಗೂ ಅಂತೇಳಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.